ನಮಸ್ಕಾರ, ಯೋಗ ಮಯಸ್ಕರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಮೊದಲಿಗೆ ಇಂದು ನಾವು ಸುಖಾಸನವನ್ನು ಮಾಡೋದನ್ನು ಪ್ರಯತ್ನ ಮಾಡೋಣ. ಎರಡೂ ಕಾಲನ್ನು ಚಾಚಿರ್ತೀವಿ. ನಿಧಾನವಾಗಿ ಒಮ್ಮೆ ಶ್ವಾಸ ತಗೊಳ್ತೀವಿ. ಶ್ವಾಸ ತಗೊಳ್ತಾ ಬಲಗಾಲನ್ನು ಮಡಚ್ತೀವಿ. ಬಲಗಾಲನ್ನು ಮಡಚಿ ಎಡತೊಡೆಯ ಮೂಲಕ್ಕೆ ಕೊಡ್ತೀವಿ. ಮತ್ತೊಮ್ಮೆ ಶ್ವಾಸ ತಗೊಳ್ತೀವಿ. ಶ್ವಾಸ ತಗೊಳ್ತಾ ಎಡಮಂಡಿಯನ್ನು ಮಡಚಿ ಬಲ ತೊಡೆಯ ಮೂಲಕ್ಕೆ ಕೊಡ್ತೀವಿ. ಇದಕ್ಕೆ sukhasana ಅಂತಾರೆ. ಸುಖಾಸನದಿಂದ ಮೊದಲಿಗೆ ಬೆನ್ನಿನ ಮೂಳೆ ನೇರವಾಗುತ್ತೆ. ಅನಂತರ ಕಾಲಿನ ಸಮಸ್ಯೆಗಳು ಕೂಡ ಕ್ರಮೇಣ ನಿಧಾನವಾಗಿ ದೂರವಾಗ್ತಾ ಬರುತ್ತೆ. ಮಂಡಿಯ ನೋವು, ತೊಡೆಯ ತೊಡೆಯ ನೋವು, ಹಾಗೆ ಸೊಂಟದ ನೋವು ಕೂಡ, ಸೊಂಟದ ಭಾಗ ಕೂಡ ಸಡಿಲವಾಗ್ತಾ ಬರುತ್ತೆ ಮತ್ತು ಅನೇಕ ಪ್ರಯೋಜನಗಳಿವೆ. ಈ ಆಸನದಿಂದ ಧ್ಯಾನಕ್ಕೆ, ತಪಸ್ಸಿಗೆ, ಜಪಕ್ಕೆ ಇದೆಲ್ಲ ತುಂಬ ಅನುಕೂಲವಾಗುತ್ತೆ. ಈ ಆಸನವನ್ನು ದಿನವೂ ನಿತ್ಯವೂ ಮಾಡೋದ್ರಿಂದ ಅನೇಕ ರೀತಿಯ ಲಾಭಗಳಿದ್ದಾವೆ. ಆ ಲಾಭಗಳನ್ನು ನಿಧಾನವಾಗಿ ಮುಂದೆ ಒಂದೊಂದಾಗಿ ನೋಡ್ತಾ ಮಾಡ್ತಾ ಹೋಗೋಣ. ನಮಸ್ಕಾರ.